ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ತಂಗಿನ ಹೆದರಿಸಿ ಬೆದರಿಸಿ ಮದುವೆಯಾಗಿ ಬಂದಿದ್ಯಾ, ಸುಮ್ಮನೆ ಬಿಡಲ್ಲ ಕಣೋ ನಿನ್ನ ಅಂತ ಶ್ರೀಕಂಠ ಜಗಳಕ್ಕೆ ಹೋಗ್ತಾನೆ. ಆಗ ಚಿನ್ನು, ಸಾಕು ನಿಲ್ಲಿಸಿ, ಏನು ನಡೀತು ಅಂತ ನಾನು ಹೇಳ್ತೀನಿ. ನಾನು ಹೊಯ್ಸಳ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ನನಗೆ ಗಿರಿಜಾ ಆಂಟಿ ಮತ್ತು ಮೀನಾ ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಹೋಗಬೇಕಾದ್ರೆ ಮತ್ತೊಂದು ದೇವಸ್ಥಾನದಲ್ಲಿ ವಲ್ಲಭ ಮತ್ತು ಅಮೂಲ್ಯನ ನೋಡಿದೆ. ಏನಾಯಿತು ಅಂತ ಕೇಳಿದಾಗ ಅವ್ರು ಹೇಳಿದ್ದು, ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸ್ತಿದ್ದಾರೆ, ಆದರೆ ಈ ವಿಷಯ ಎರಡೂ ಮನೆಯವರಿಗೆ ಗೊತ್ತಾದರೆ ಅವರನ್ನು ಒಂದಾಗೋಕ್ಕೆ ಬಿಡಲ್ಲ, ಸಾಯಿಸ್ಬಿಡ್ತಾರೆ ಅಂತ. ಯಾಕಂದರೆ ಎರಡೂ ಮನೆಯವರಿಗೆ ತುಂಬ ವರ್ಷಗಳಿಂದ ಒಬ್ರನ್ನ ಕಂಡ್ರೆ ಒಬ್ಬರಿಗೆ ಆಗಲ್ಲ ಅಲ್ವಾ? ಹೀಗಿರುವಾಗ ಅವ್ರು ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ, ಮದುವೆ ಆಗೋದಾ ಅಥವಾ ಸತ್ತೋಗ್ಬಿಡೋದಾ ಅಂತ ಗೊಂದಲದಲ್ಲಿದ್ದರು. ಆಗ ನಾನು ಹೇಳಿದೆ, ನೀವಿಬ್ಬರು ಮದುವೆಯಾಗಿ ಖಂಡಿತವಾಗ್ಲೂ ಎರಡೂ ಮನೆಯವರು ಒಪ್ಕೋತಾರೆ ಅಂತ. ಅದೇ ದೇವಸ್ಥಾನದಲ್ಲಿ ಇವರಿಬ್ಬರು ಮದುವೆ ಆದರು, ಇಷ್ಟೇ ನಡೆದಿದ್ದು ಅಂತಾಳೆ ಚಿನ್ನು. ಸುಳ್ಳು, ಇದು ಶುದ್ಧ ಸುಳ್ಳು. ಯಾರ ಹತ್ರ ಕತೆ ಹೇಳ್ತಿದ್ಯಾ ಲಕ್ಷ್ಮಿ ನೀನು? ವಲ್ಲಭ ಅಮೂಲ್ಯ ಒಬ್ರಿಗೊಬ್ರು ಕಂಡ್ರೆ ಆಗೋದಿಲ್ಲ, ಯಾವಾಗಲೂ ಜಗಳ ಆಡ್ತಿರ್ತಾರೆ, ಅವರಿಬ್ಬರು ಪ್ರೀತಿ ಮಾಡ್ತಾರಾ? ನಾನು ಇದನ್ನು ನಂಬೋದಿಲ್ಲ. ಬಟ್ ನೀನು ಯಾಕೆ ಈ ಥರ ಸುಳ್ಳು ಹೇಳ್ತಿದ್ಯಾ ಅಂತಾರೆ ನಂದನ್. ಅಂಕಲ್, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತಾಳೆ ಚಿನ್ನು. ಇಲ್ಲ, ನಾನು ನಂಬೋದಿಲ್ಲ ಗಿರಿಜಾ, ಬೇರೇನೋ ನಡೆದಿದೆ, ಏನು ಅಂತ ಹೇಳು ಗಿರಿಜಾ. ನಿನ್ನ ಜೊತೆ ಹೋದವನು ನಿನ್ನ ಜೊತೆ ಬರಲಿಲ್ಲ, ಇವಳ ಜೊತೆ ಮದುವೆಯಾಗಿ ಬಂದಿದ್ದಾನೆ. ಈಗ ನಿನಗೇನು ಗೊತ್ತಿಲ್ಲ ಅಂದರೆ ನಾನಿದನ್ನು ನಂಬಬೇಕಾ? ಬಾಯ್ ಬಿಡು ಗಿರಿಜಾ, ಏನು ನಡೀತು ಅಂತಾರೆ ನಂದನ್. ನಿಜವಾಗ್ಲೂ ನನಗೇನು ಗೊತ್ತಿಲ್ಲ ರೀ ಅಂತಾರೆ ಗಿರಿಜಾ. ಸುಳ್ಳು, ನನಗೆ ಇದನ್ನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅಮೂಲ್ಯನ ವಲ್ಲಭ ಹೇಗೆ ಮದುವೆ ಆಗ್ತಾನೆ? ನಿನ್ನೆ ಕೇಳ್ತಿರೋದು, ಸತ್ಯ ಏನು ಅಂತ ಗೊತ್ತಾಗಬೇಕು ಅಂತಾರೆ ನಂದನ್. ಆಗ ಕ್ಲ್ಯಾಪ್ಸ್ ಮಾಡ್ತಾ ಸೂರ್ಯಕಾಂತ್, ವಾವ್ ವಾವ್, ಮೆಚ್ಚಿದೆ ಕಣಯ್ಯ ನಿನ್ನಂಥ ಕಲಾವಿದನ ನಾನು ನೋಡೇ ಇರಲಿಲ್ಲ ಅಂತಾರೆ. ಏನೋ ಹೇಳ್ತಿದ್ಯಾ ಸೂರ್ಯಕಾಂತ ನೀನು ಅಂತಾರೆ ನಂದನ್. ಮುಚ್ಚಯ್ಯ ಬಾಯಿ, ಅದೆಂಥ ನಾಟಕ ಆಡ್ತೀಯ ನೋಡು. ಮಗನ ನನ್ನ ಮಗಳ ಹಿಂದೆ ಬಿಟ್ಟು ಲವ್ ಮಾಡು ಅಂತ ಹೇಳಿ ಮದುವೆ ಹಿಂದಿನ ದಿನ ಓಡಿಸ್ಕೊಂಡು ಹೋಗೋ ಹಾಗೆ ಮಾಡಿ ನಾನಿಲ್ಲಿ ಮಗಳು ಹೋದ್ಲು ಮರ್ಯಾದೆ ಹೋಯಿತು ಸಾಯೋಕ್ಕೆ ಹೋದರೆ ಯಾವತ್ತೂ ನಮ್ಮನೆ ಕಾಲಿಡದೇ ಇರೋ ನೀನು ನನ್ನ ಮನೆಗೆ ಬಂದು ನನ್ನ ಕಾಪಾಡಿ ಊರವರು ನನ್ನ ಆಡ್ಕೊಳ್ಳುವಾಗ ಅವರನ್ನು ಬೈದು ಬಾಯಿ ಮುಚ್ಚಿಸಿ ಆಹಾ ಎಲ್ಲ ನಾಟಕಗಳನ್ನು ಆಡ್ದಪ್ಪ, ಹೀಗೆಲ್ಲ ಮಾಡಿದ್ದು ನಮ್ಮ ಮಗ ಮದುವೆಯಾಗಿ ಬಂದಾಗ ನಾನು ಒಪ್ಕೋಬೇಕು ಅಂತ ಅಲ್ಲ, ಈಗ ಅರ್ಥ ಆಯಿತು ನನಗೆ, ಶಬಾಷ್, ಚೆನ್ನಾಗಿ ನಾಟಕ ಆಡಿದ್ಯಾ ಅಂತಾರೆ ಸೂರ್ಯಕಾಂತ್. ನಾವೆಂಥ ದಡ್ರು ನೋಡೋಣ, ಇದ್ದಕ್ಕಿದ್ದಾಗೆ ಇವನು ನಮ್ಮ ಪರವಾಗಿ ಯಾಕೆ ಮಾತಾಡ್ತಿದ್ದಾನೆ, ನಮಗೆ ಒಳ್ಳೇದು ಯಾಕೆ ಮಾಡ್ತಿದ್ದಾನೆ ಅಂತ ನಾವು ಯೋಚನೆ ಮಾಡಲಿಲ್ಲ. ಒಂದು ಕ್ಷಣಕ್ಕೆ ನಮ್ಮ ಶತ್ರು ನಮ್ಮ ಕಷ್ಟಕ್ಕಾಗಿದ್ನಲ್ಲ ಅಂತ ನಮ್ಮ ಮನಸ್ಸಲ್ಲಿ ಕೊರಗಿದ್ವಿ, ಆದರೆ ಈಗ ಗೊತ್ತಾಗ್ತಿದೆ ಇನ್ನು ಇವನು ಎಂಥವನು ಅಂತ ಅಂತಾನೆ ಚಂದ್ರಕಾಂತ್. ಏನರೋ ಹೇಳ್ತಿದ್ದೀರ ನೀವು, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಕಣ್ರು ಅಂತಾರೆ ನಂದನ್. ಗೊತ್ತಿಲ್ಲ ಅನ್ಬೇಡ ನಂದ, 30 ವರ್ಷಗಳ ಹಿಂದೆ ನನ್ನ ತಂಗಿನ ಓಡಿಸ್ಕೊಂಡು ಹೋದೆ, ಈಗ ನಿನ್ನ ಮಗ ನನ್ನ ಮಗಳನ್ನ ಓಡಿಸ್ಕೊಂಡು ಹೋಗೋ ಹಾಗೆ ಮಾಡಿದೆ, ತೋರಿಸ್ಬಿಟ್ಟಿಯಲ್ಲೋ ನಿನ್ನ ಬುದ್ಧಿನ, ಛೇ ಅಂತಾರೆ ಸೂರ್ಯಕಾಂತ್. ನಮ್ಮ ಯಜಮಾನರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ದಯವಿಟ್ಟು ನಿಮ್ಮಿಷ್ಟಕ್ಕೆ ನೀವು ಏನೇನೋ ಕಲ್ಪಿಸ್ಕೊಂಡು ಹೀಗೆಲ್ಲ ಮಾತಾಡಬೇಡಿ ಅಂತಾರೆ ಗಿರಿಜಾ. ಏಯ್, ನೀನೇನೆ ಮಾತಾಡೋದು, ನೀನು ನಿನ್ನ ಗಂಡ ಸೇರಿ ಮಾಡಿಸಿರ್ಬೋದಲ್ವಾ ಅಂತಾರೆ ಸೂರ್ಯಕಾಂತ್. ವಲ್ಲಭ ಅಮೂಲ್ಯನ ಮದುವೆ ಈಗ ಆಗಿರೋದು ಅಂತ ನಿಮಗೆ ಹೇಗೆ ಗೊತ್ತಾಯ್ತೋ, ನಮಗೂ ಈಗಲೇ ಗೊತ್ತಾಗ್ತಾ ಇರೋದು, ಇದಕ್ಕೂ ಅಪ್ಪಂಗೂ ಯಾವ ಸಂಬಂಧನೂ ಇಲ್ಲ ಅಂತಾನೆ ಮಾಧವ.
ಹೌದು, ಸುಮ್ಮನೆ ಅಪ್ಪನ ಕಡೆ ಬೆರಳು ಮಾಡಿ ತೋರಿಸ್ಬೇಡಿ ನೀವು. ಹಣಕಾಸಿನ ವಿಚಾರದಲ್ಲಿ ನಿಮಗಿಂತ ಕಡಿಮೆ ಇರ್ಬೋದು, ಆದರೆ ಸ್ವಾಭಿಮಾನದ ವಿಷಯ ಬಂದಾಗ ಅಪ್ಪನ ಎದುರುಗಡೆ ಅವ್ರ ಕಾಲಿನ ಧೂಳಿಗೂ ನೀವಲ್ಲ, ಇಡೀ ಊರಲ್ಲಿ ಯಾರೂ ಸಮ ಇಲ್ಲ, ಅದನ್ನು ತಿಳ್ಕೊಳ್ಳಿ ಅಂತಾನೆ ಕೇಶವ. ಏಯ್, ಯಾವ ಸ್ವಾಭಿಮಾನದ ಬಗ್ಗೆ ಮಾತಾಡ್ತಿದ್ಯಾ ನೀನು? ಇವರು ನನ್ನ ತಂಗಿನ ಮದುವೆಯಾಗಿ ಬಂದಾಗ ಜೀವನದಲ್ಲಿ ಮುಖ ತೋರಿಸ್ಬೇಡ ಅಂತ ಹೇಳಿದರೂ ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ಲದೇ ನಮ್ಮನೆ ಎದುರುಗಡೆನೆ ಮನೆ ಮಾಡಿಕೊಂಡು ದಿನಾ ಮುಖ ತೋರಿಸ್ತಿದ್ದಾನಲ್ಲ, ಆ ಸ್ವಾಭಿಮಾನದ ಬಗ್ಗೆನಾ? ಸ್ವಾಭಿಮಾನ ಅನ್ನೋ ಅರ್ಥ ಗೊತ್ತಿಲ್ಲದೆ ಇರೋ ಈ ಬಿಕ್ನಾಸಿಗೆ ಸ್ವಾಭಿಮಾನಿ ಅಂತ ಕರಿತಿದ್ಯಾ ಅಂತಾರೆ ಚಂದ್ರಕಾಂತ್. ಏಯ್ ಅಂತಾನೆ ಕೇಶವ, ಸಾಕು ನಿಲ್ಲಿಸ್ರು. ಆಹಾ, ನೀವೆಲ್ಲ ನಿಮ್ಮ ತಪ್ಪುಗಳನ್ನು ಒಪ್ಕೋತೀರಾ? ಮಾನ ಹರಾಜಾಕಬೇಕು ಅಂತಲೇ ಇವೆಲ್ಲ ಮಾಡಿದ್ದೀರಾ? ಮಾನನೇ ಹೋದ್ಮೇಲೆ ಇನ್ನೇನು ಉಳಿದಿಲ್ಲ ನನಗೆ. ಹೇಗಿದ್ರೂ ಅವಳು ಸಿಕ್ಕ ಮೇಲೆ ಕೊಚ್ಚು ಹಾಕಬೇಕು ಅಂತ ನಿರ್ಧಾರ ಮಾಡಿದ್ದೆ, ಈಗ ಅವಳ ಜೊತೆ ಅವನು ಕೊಚ್ಚು ಹಾಕ್ತೀನಿ ಅಂತ ಸೂರ್ಯಕಾಂತ್ ಒಳಗೆ ಹೋಗುವಾಗ ರೀ ಅಯ್ಯೋ ಅಂತ ಕಲಾವತಿ, ಅಮ್ಮೋ ಅವ್ರು ಬರೋ ಮುಂಚೆ ಎಲ್ಲಾದರೂ ಹೊರಟೋಗು ವಲ್ಲಭ, ನಿನಗೆ ಕೈ ಮುಗಿತೀನಿ, ಅವಳನ್ನು ಕರ್ಕೊಂಡು ಎಲ್ಲಾದರೂ ಹೊರಟು ಹೋಗಪ್ಪ ಹೋಗಪ್ಪ ಅಂತಾರೆ ಕಲಾವತಿ. ಆದರೆ ವಲ್ಲಭ ನಿಂತಲ್ಲಿಂದ ಕದಲೋದೇ ಇಲ್ಲ. ಆಗ ಸೂರ್ಯಕಾಂತ್ ಮಚ್ಚು ತಗೊಂಡು ಬಂದು ಮಚ್ಚಿಂದ ಏಯ್ ಅಂತ ಕೈನ ಮೇಲೆ ಎತ್ತುವಾಗ ಸುಂದ್ರ ಮತ್ತು ಮಾಧವ ಕೇಶವ ತಡೀತಾರೆ. ಆದರೂ ಸೂರ್ಯಕಾಂತ್ ಕೇಳಲ್ಲ. ಆಗ ಗಿರಿಜಾ, ನೀವೇನಾದರೂ ಮಾತಾಡ್ರಿ, ಅವ್ರು ನಮ್ಮ ವಲ್ಲಭನ ಕೊಚ್ಚಾಕ್ತಾರೆ ಅಂತಾರೆ. ಆದರೆ ನಂದನ್ ಸುಮ್ಮನೆ ನಿಂತಿರ್ತಾರೆ. ಏನು ಸೂರ್ಯ, ನೀನು ನಿನ್ನ ಹೆತ್ತ ಮಗಳನ್ನ ಕೊಲ್ತೀಯೇನೋ, ನಿನ್ನ ಮಗಳು ಅನ್ನೋದನ್ನು ಮರಿಬೇಡ್ವೋ ಅಂತಾರೆ ಪಾರ್ವತಮ್ಮ. ಇವಳು ಮಾತ್ರ ಆ ಬಿಕಾರಿ ಜೊತೆ ಹೋಗ್ಬೋದು, ನಾನು ಇವಳ ಮಗಳ ಅನ್ನೋದನ್ನು ಮರಿಬಾರ್ದ, ಇವಳು ನನ್ನ ಮಗಳೇ ಅಲ್ಲ ಅಂತಾರೆ ಸೂರ್ಯಕಾಂತ್. ಇಷ್ಟಕ್ಕೂ ಏನು ಮಾಡಿದಳು ಅವಳು? ಪ್ರೀತಿ ಮಾಡಿದ ಹುಡುಗನ ಮದುವೆಯಾಗಿ ಬಂದಿದ್ದಾಳೆ ಅವಳು ಅಂತಾರೆ ಅಜ್ಜಿ. ಪ್ರೀತಿ ಮಾಡ್ದವನ ಎಂಥವನು ಗೊತ್ತಾ ಅಮ್ಮ, ಅವನು ನಮ್ಮ ಶತ್ರು ಮಗನ, ಇವನಿಗೆ ಏನು ಯೋಗ್ಯತೆ ಇದೆ ಅಂತ ಇವನ್ನ ಕಟ್ಕೊಂಡು ಬಂದಿದ್ದಾಳೆ, ನಾಚಿಕೆ ಆಗಲ್ವ ಇವಳ ಕೈಲಿ ತಾಳಿ ಕಟ್ಸ್ಕೊಳ್ಳೋಕೆ ಅಂತಾರೆ ಸೂರ್ಯಕಾಂತ್. ಮಾತು ಮಾತಿಗೂ ಶತ್ರು ಮನೆ ಅಂತ ಹೇಳಬೇಡ ಸೂರ್ಯ, ಅವಳು ಮದುವೆಯಾಗಿ ಬಂದಿರೋದು ಅವಳು ಸೋದರತ್ತೆ ಮಗನೇ, ನಿನ್ನ ಒಡ ಹುಟ್ಟಿದ ತಂಗಿ ಅಂತಾರೆ ಅಮ್ಮ. ಅಮ್ಮ, ಸಂಬಂಧಗಳ ಬಗ್ಗೆ ನೀ ನಮಗೆ ಉಪದೇಶ ಕೊಡೋದಕ್ಕೆ ಬರಬೇಡ ಅಂತಾರೆ ಚಂದ್ರಕಾಂತ್. ಅಮ್ಮ, ಅಮ್ముಗೆ ವಲ್ಲಭ ಏನಾಗಬೇಕು? ಸೋದರತ್ತೆ ಮಗ ತಾನೆ. ನಿನಗೆ ಇಂದಿರ ಏನಾಗಬೇಕು? ನಿನಗೆ ದೂರದ ಅತ್ತೆ ಮಗಳು ತಾನೆ. ಕಲಾನು ಸೂರ್ಯನ ಸಂಬಂಧಿನೇ ಅಲ್ವಾ? ನೀವು ನಿಮ್ಮ ಸಂಬಂಧಗಳಲ್ಲೇ ಮದುವೆ ಆಗ್ಬೋದು, ಇವಳು ಆಗಬಾರ್ದಾ? ನೀವು ಮಾಡಿದ ಸರಿ, ಇವಳು ಮಾಡಿದ ತಪ್ಪ. ನೀವು ಇವಳಿಗೆ ಬೇರೆ ದೇಶದಲ್ಲಿರೋ ತುಂಬ ದುಡ್ಡು ಮಾಡಿರೋ ಹುಡುಗನ ಹುಡುಕಿದ್ರಿ, ಯಾಕೆ ಹೇಳಿ? ಇವಳು ಚೆನ್ನಾಗಿರಬೇಕು ಅಂತ. ಆದರೆ ಇವಳು ತನ್ನ ಆಯ್ಕೆ ಮಾಡಿಕೊಂಡ್ಳು, ಯಾಕಂದರೆ ಇವನು ಇವಳನ್ನು ಚೆನ್ನಾಗಿ ನೋಡ್ಕೋತಾನೆ ಅಂತ ಇವಳಿಗೆ ನಂಬಿಕೆ ಇತ್ತು. ನಿಮ್ಮ ಮಗಳ ಖುಷಿ ಬೇಕು ಅಂತಿದ್ರೆ ಸುಮ್ಮನೆ ಮದುವೆನ ಒಪ್ಕೊಂಡು ಅವರಿಗೆ ಆಶೀರ್ವಾದ ಮಾಡಿ ಅಂತಾರೆ ಅಮ್ಮ. ನೋಡಿ, ನನಗೆ ಅರ್ಥ ಆಗುತ್ತೆ, ಪ್ರೀತಿಯಿಂದ ನೂರಾರು ಕನಸುಗಳನ್ನು ಇಟ್ಕೊಂಡು ಬೆಳೆದಿರೋ ಮಕ್ಕಳು ಈ ರೀತಿ ದಿಢೀರಂತ ಮದುವೆಯಾಗಿ ಬಂದರೆ ಯಾವ ತಂದೆ ತಾಯಿಗಾದರೂ ಆಘಾತ ಆಗೇ ಆಗುತ್ತೆ. ಆದರೆ ನೀವು ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡೋದು ಬಿಟ್ಟು ಈ ರೀತಿ ಸಮಸ್ಯೆನ ಇನ್ನಷ್ಟು ಜಾಸ್ತಿ ಮಾಡ್ಕೊಂಡು ಹೋದರೆ ಏನು ಚೆನ್ನಾಗಿರುತ್ತೆ ಹೇಳಿ? ಎರಡೂ ಮನೆಯವರಿಗೆ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ಇವರಿಬ್ಬರನ್ನ ಮನೆಯೊಳಗೆ ಕರ್ಕೊಂಡು ಹೋಗಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂದ್ಕೊಂಡು ಇವರಿಬ್ಬರು ಹೊಸ ಜೀವನಕ್ಕೆ ದಾರಿ ಮಾಡಿಕೊಡಿ ಅಂತಾಳೆ ಚಿನ್ನು. ನೀನು ಯಾರು ಅಂತನೂ ನಮ್ಗೆ ಗೊತ್ತಿಲ್ಲ, ನೀನು ಆ ನಂದನ್ ಮನೆಗೆ ಏನು ಸಂಬಂಧ ಅಂತನೂ ಗೊತ್ತಿಲ್ಲ. ಆದರೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಾದ ಮೇಲೆ ನೀನು ನಂದನ್ ಮನೆಗೆ ಪರಿಚಯ ಆಗಿರೋದ್ರಿಂದ ಈ ಮದುವೆನ ನಿನ್ನ ಮುಖಾಂತರ ಮಾಡಿಸ್ತಿದ್ದಾನೆ ಅವನು ಅಂತ ಹೇಳು. ಈ ಕೆಲಸ ಮಾಡೋದಕ್ಕೆ ಎಷ್ಟು ಕೊಟ್ಟ ಅವನು, ನಿನ್ನ ಪಾಲು ಏನಿದೆ ಹೇಳು ಅಂತಾರೆ ಸೂರ್ಯಕಾಂತ್. ದೊಡ್ಡ ಪಾಲೇ ಇರುತ್ತೆ ದೊಡ್ಡಪ್ಪ, ನಿನ್ನೆ ಅಮೂಲ್ಯಂಗೆ ಅಂತ ಕೊಟ್ಟ ಒಡವೆ ಯಾವುದೂ ಬಿಡಲಿಲ್ಲ. ಈ ನಂದ ದೊಡ್ಡದಾಗಿ ಪ್ಲ್ಯಾನ್ ಮಾಡಿ ಆ ಒಡವೆನ ಜೊತೆ ಅಮೂಲ್ಯನ ಓಡಿಸ್ಕೊಂಡು ಹೋಗಿ ಮದುವೆಯಾಗಿ ಬಾ, ಆಗ ಎದುರುಗಡೆ ಮನೆಯವರು ಅದೇನು ಮಾಡ್ಕೋತಾರೋ ನೋಡೇ ಬಿಡೋಣ ಅಂತ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ ದೊಡ್ಡಪ್ಪ. ಈ ಥರ ಕಳ್ಳತನ ಮಾಡೋದು ನಾನು ನೋಡೇ ಇಲ್ಲ. ಏಯ್ ಎಲ್ಲೇ ಒಡವೆಗಳು ಅಂತಾನೆ ಶ್ರೀಕಂಠ. ಶ್ರೀಕಂಠ ಏನಾದರೂ ಮಾತಾಡೋಕೆ ಮುಂಚೆ 10 ಸಲ ಯೋಚನೆ ಮಾಡಿ ಮಾತಾಡು. ಕದಿಯೋ ಬುದ್ಧಿ ಇರೋದು ನಿಮ್ಗಳಿಗೆ, ನಮ್ಗಳಿಗಲ್ಲ. ಗಣೇಶ ಚತುರ್ಥಿ ದಿನ ಏನಾಯಿತು ಅಂತ ಎಲ್ರಿಗೂ ನೆನಪಿದೆ ತಾನೆ ಅಂತಾನೆ ಕೇಶವ. ನಿಮ್ಮ ತಪ್ಪನ್ನು ಮುಚ್ಚಾಕೋಕೆ ಹಳೆ ವಿಷಯಗಳನ್ನು ತೆಗಿಬೇಡ, ಇವಾಗ ಇದು ಇತ್ಯರ್ಥ ಆಗಬೇಕು. ಏಯ್ ನಿನ್ನೆ ಕೇಳ್ತಿರೋದು, ಎಲ್ಲೇ ಒಡವೆಗಳು ಅಂತಾನೆ ಶ್ರೀಕಂಠ. ಅದು ಅದು ಅಂತಾಳೆ ಅಮೂಲ್ಯ. ನಿಜ ಹೇಳು, ಎಲ್ಲೋಯ್ತು ಲಕ್ಷಾಂತರ ಬೆಲೆ ಬಾಳೋ ಒಡವೆ ಎಲ್ಲೋಯ್ತು ಹೇಳು ಅಂತಾರೆ ಚಂದ್ರಕಾಂತ್. ಅದು ಚಿಕ್ಕಪ್ಪ ಒಡವೆ ಸೀ ಅಂತ ಅಮೂಲ್ಯ ಹೇಳುವಾಗ ಆ ಒಡವೆಗಳನ್ನು ನಾನೇ ಬಳಸ್ಕೊಂಡೆ ಅಂತಾನೆ ವಲ್ಲಭ. ಆಗ ನಂದನ್, ಏನೋ ಹೇಳ್ತಿದ್ಯಾ ನೀನು, ಅವಳು ಒಡವೆನ ನೀನು ಬಳಸ್ಕೊಂಡ್ಯಾ ಅಂತಾರೆ. ಹೌದು ನಾನೇ ಬಳಸ್ಕೊಂಡಿದ್ದು ಅಂತಾನೆ ವಲ್ಲಭ. ಆಗ ಶ್ರೀಕಂಠ ಕ್ಲ್ಯಾಪ್ಸ್ ಮಾಡ್ತಾ, ಶಾಬಾಷ್, ಆಗಲೇ ಯಾರ್ಯಾರು ಏನೇನೋ ಹೇಳ್ತಿದ್ರು ನಮ್ಮ ತಮ್ಮ ಹಾಗೆ ಹೀಗೆ ಅಂತ, ಈಗೇನು ಹೇಳ್ತಿದ್ದೀರಾ? ತಪ್ಪಿತಸ್ಥನೇ ನಾನು ಅಪರಾಧಿ ಅಂತ ಒಪ್ಕೊಂಡ್ಮೇಲೆ ಇನ್ನೇನಿದೆ ಅಂತಾನೆ. ಏನೋ ಆಗಿದೆ ನಿನಗೆ, ಇಷ್ಟಕ್ಕೂ ಅಷ್ಟು ದೊಡ್ಡ ಖರ್ಚು ಏನೋ ಇತ್ತು ನಿನಗೆ ಅಂತಾರೆ ನಂದನ್. ಏನೋ ಖರ್ಚಿತ್ತು ಬಳಸ್ಕೊಂಡೆ, ಯಾಕೆ ಏನು ಅಂತ ಕೇಳಿದರೆ ನನ್ನ ಹತ್ರ ಉತ್ತರ ಇಲ್ಲ, ಆದರೆ ನಾನು ಖರ್ಚು ಮಾಡಿರೋದು ನಿಜ ಅಂತಾನೆ ವಲ್ಲಭ. ಅಯ್ಯೋ ನನ್ನ ಮಗನೇ ಅಂತ ಶ್ರೀಕಂಠ ಬರ್ತಾನೆ. ಹೋಗೋ ಆ ಕಡೆ ಅಂತ ಅಜ್ಜಿ ಅವನ್ನ ತಳ್ಳಿ, ಇಷ್ಟು ಹೊತ್ತು ಅಮೂಲ್ಯ ಎಲ್ಲಿ ಎಲ್ಲಿ ಅಂತ ತಲೆ ಕೆಡಿಸ್ಕೊಂಡು ಹುಡ್ಕಾಡ್ತಿದ್ರಿ, ಈಗ ಅವಳು ಬಂದಿದ್ದಾಳೆ, ಈಗ ನಿಮಗೆ ಒಡವೆ ಚಿಂತೆನಾ? ಆ ಒಡವೆನ ನೀವುಗಳು ಯಾರಿಗೋಸ್ಕರ ಮಾಡಿಸಿದ್ದು? ಅಮೂಲ್ಯಗೋಸ್ಕರ ತಾನೇ. ಅವಳು ಮದುವೆಯಾಗಿ ಹೋದ್ಮೇಲೆ ಅವಳ ಗಂಡನ ಮನೆಗೆ ತಾನೇ ಸೇರ್ತಾ ಇದ್ದಿದ್ದು, ಈಗ ಅದು ಅವ್ರ ಗಂಡನ ಮನೆಗೆ ಸೇರಿಕೊಂಡಿದೆ ಅಲ್ವಾ ಅಂತಾರೆ ಅಜ್ಜಿ. ಸಾಧ್ಯನೇ ಇಲ್ಲ ಅಂತಾರೆ ಸೂರ್ಯಕಾಂತ್. ಗಿರಿಜಾನ ಅಂತೂ ಕ್ಷಮಿಸದೆ ಜೀವನ ಪೂರ್ತಿ ನೋಯಿಸ್ತಿದ್ದೀರಾ, ಇವಳನ್ನು ಹಾಗೆ ಮಾಡಬೇಡ್ರು, ನಿಮಗೆ ಕೈ ಮುಗಿತೀನಿ ಅಂತಾರೆ ಅಜ್ಜಿ. ಸುಮ್ಮನಿರಮ್ಮ ನೀನು ಅಂತಾರೆ ಚಂದ್ರಕಾಂತ್. ಏಯ್ ಏನೋ ಮಾಡಿದೆ ನೀನು, ಯಾಕೋ ಈ ಥರ ಮಾಡಿದೆ, ನೋಡಿದ್ದೇನೋ ಎಷ್ಟು ಗಲಭೆ ಎಬ್ಬಿಸಿದ್ಯಾ, ನನ್ನ ಮೇಲೆ ಗೌರವ ಇಲ್ಲ ಅಂದರೆ ಯಾಕೋ ನಾಟಕ ಆಡಿದೆ, ಯಾಕೋ ಪ್ರೀತಿ ಮಾಡಲ್ಲ ಅಂತ ಯಾಕೋ ನನ್ನ ಹತ್ರ ಮಾತು ಕೊಟ್ಟೆ. ಗಿರಿಜಂಗೆ ನಾನು ಎಷ್ಟು ಸಲ ಹೇಳಿದ್ದೆ ಕಣೋ, ಧೈರ್ಯದಲ್ಲಿ ಬೇರೆಯವರಿಗೆ ಸಹಾಯ ಮಾಡೋದ್ರಲ್ಲಿ ನೀನು ನನ್ನ ಹಾಗೆ ಅಂತ. ನಿನ್ನ ಅತಿರೇಕ ವರ್ತನೆಗಳು ಏನೇ ಇದ್ದರೂ ಕೂಡ ನಿನ್ನ ಮೇಲೆ ಒಂದು ನಂಬಿಕೆ ಇತ್ತು ಕಣೋ ನನಗೆ. ನೀನು ತಲೆ ಎತ್ತು ಕೆಲಸ ಮಾಡದೇ ಇದ್ದರೂ ಪರವಾಗಿಲ್ಲ, ನಾನು ತಲೆ ತಗ್ಸೋ ಕೆಲಸ ಮಾಡಲ್ಲ ಅಂತ ನಂಬಿಕೆ ಇತ್ತು. ಆದರೆ ಇವತ್ತು ನನ್ನ ಜೀವನ ಇಡೀ ತಲೆ ತಗ್ಸೋ ಹಾಗೆ ಮಾಡಿಬಿಟ್ಟಿಯಲ್ಲೋ ಅಂತಾರೆ ನಂದನ್. ಅಪ್ಪ ಅಂತಾನೆ ವಲ್ಲಭ. ನೀನು ಹೊಲಸು ಬಾಯಿಂದ ಅಪ್ಪ ಅಂತ ಕರಿಬೇಡ, ನೀನು ಹೊಲಸು ಮನಸ್ಸಲ್ಲಿ ನನಗೆ ಅಪ್ಪ ಅನ್ನೋ ಸ್ಥಾನನೂ ಕೊಡಬೇಡ ಅಂತಾರೆ ನಂದನ್. ರೀ ಸಮಾಧಾನ ಮಾಡ್ಕೊಳ್ಳಿ, ಅವ್ರ ಹಣೆಯಲ್ಲಿ ಏನು ಬರ್ದಿದೆಯೋ ಹಾಗಾಗಿದೆ ಅಂದ್ಕೊಳ್ಳೋಣ ಅಂತಾರೆ ಗಿರಿಜಾ. ನೀನು ಸುಮ್ಮನಿರು ಗಿರಿಜಾ, ನಾವು ಮಾಡೋ ತಪ್ಪಿಗೆಲ್ಲ ಹಣೆ ಬರ ಅಂತ ಹೆಸರಿಡೋದಕ್ಕಾಗಲ್ಲ. ನಿನ್ನ ಮಗ ತಪ್ಪು ಮಾಡಿದ್ದಾನೆ, ಆ ಹುಡುಗಿನ ಮದುವೆ ಆಗಿರೋದು ಮೊದಲನೇ ತಪ್ಪು, ಅವ್ರ ಮನೆ ಚಿನ್ನನ ಮುಟ್ಟಿದ್ದು ಎರಡನೇ ತಪ್ಪು. ದುಡ್ಡು ಬೇಕು ಅಂದಿದ್ರೆ ನಿನ್ನ ಮುಖದ ಮೇಲೆ ಎಸೀತಿದ್ನಲ್ಲೋ ಅವ್ರ ಒಡವೆನ ಬಳಸ್ಕೊಂಡಿದ್ಯಲ್ಲ, ನಾಚಿಕೆ ಆಗಲ್ವ ನಿನಗೆ? ಒಂದೊಂದು ಅಗಳನ್ನು ದುಡ್ಕೊಂಡು ತಿಂತಿದ್ದೀವಿ ಹೊರತು ಕಳ್ತನ ಮಾಡಿಲ್ಲ, ಬೇರೆಯವ್ರ ದುಡ್ಡಿಗೆ ಕೈ ಚಾಚಿಲ್ಲ ಅಥವಾ ಸಿಕ್ಕಿದ್ದನ್ನು ಬಳಸ್ಕೊಂಡಿಲ್ಲ ಕಣೋ. ಆದರೆ ನೀನು ನನ್ನ ಮಗನಾಗಿ ಎಂಥ ನಾಚಿಕೆಗೇಡಿನ ಕೆಲಸ ಮಾಡಿಬಿಟ್ಟಿಯೋ ಅಂತಾರೆ ನಂದನ್. ಸಾಕು ಸುಮ್ಮನಿರಯ್ಯ, ಆವಾಗಿಂದ ನೋಡ್ತಿದ್ವಿ ಮಗನಿಗೆ ಬೈಯೋದೇನು ಆಮೇಲೆ ಅಳೋದೇನು. ನಿನಗೆ ದುಡ್ಡು ಮಾಡೋ ಚಟ, ಅದಕ್ಕೆ ಮಗನ ಮುಂದೆ ಬಿಟ್ಟು ನಮ್ಮನೆ ಒಡವೆನ ಹೊಡ್ಕೊಂಡ್ಬಿಟ್ಟು ಅಲ್ಲವ ನೀನು ಅಂತಾರೆ ಚಂದ್ರಕಾಂತ್. ಕೂಗಾಡಿ ಅರ್ಚಾಡಿದರೆ ನಾವು ನಂಬ್ತೀವಿ ಅಂದ್ಕೊಂಡಿದ್ಯಾ ಅಂತಾರೆ ಸೂರ್ಯಕಾಂತ್. ನೀವು ನಂಬಿ ಬಿಡಿ, ನನ್ನ ಮಗಂಗೆ ಇಂಥ ಕೆಲಸ ಮಾಡುವಂತ ನಾನು ಹೇಳಿಲ್ಲ, ಯಾರಿಗೂ ಎಂಥ ಪರಿಸ್ಥಿತಿಯಲ್ಲೂ ಹೇಳೋದಿಲ್ಲ. ಈ ನಂದ ಕಡೆ ಉಸಿರಿರೋ ತನಕ ಸ್ವಾಭಿಮಾನಿಯಾಗೆ ಬಾಳೋದು ಕಣೋ ಅಂತಾರೆ ನಂದನ್. ಕಂಡಿಲ್ವ ನಿಮ್ಮ ಸ್ವಾಭಿಮಾನನ ಅಂತಾನೆ ಶ್ರೀಕಂಠ. ನಂದಗೋಕುಲ ಅಂತ ಮೆರೀತಿದ್ಯಲ್ಲ, ಆ ನಂದಗೋಕುಲ ಕಟ್ಟಿದ್ದೆ ನಮ್ಮನೆ ಒಡೆದು, ಈಗ ಮತ್ತೊಂದು ಸಲ ಒಡೆದೆ ಅಂತಾರೆ ಸೂರ್ಯಕಾಂತ್. ಕೇಳಿಸ್ಕೊಂಡೇನೋ ಅವ್ರು ಆಡಿರೋ ಮಾತನ್ನು? ನಿನ್ನಿಂದ ಎಂತೆಂಥ ಮಾತು ಕೇಳಿಸ್ಕೋಬೇಕು ನಾನು, ಏನೋ ಮಾಡಿದೆ ಅವ್ರ ಮನೆ ಚಿನ್ನನ ಮಾತಾಡು ಅಂತ ವಲ್ಲಭನ ಕೆನ್ನೆಗೆ ಬಾರಿಸ್ತಾರೆ ನಂದನ್. ನಾನೇ ಖರ್ಚು ಮಾಡಿದೆ ಅಪ್ಪ ಅಂತಾನೆ ವಲ್ಲಭ. ಗಿರಿಜಾ, ಇವನೇನೆ ನಿನ್ನ ಹೊಟ್ಟೆಲಿ ಹುಟ್ಟಿದವನು, ಇವನು ಕಲೆಕ್ಟ್ರ್ ಆಗ್ತಾನೆ, ಹೆಸರು ಮಾಡ್ತಾನೆ ಅಂತ ನಾನು ಇವನ ಬಗ್ಗೆ ನಾ ಕನ್ಸು ಕಂಡಿದ್ದು, ಇವನಲ್ಲೇ ನಾನು ನನ್ನ ಕಂಡ್ಕೊಂಡಿದ್ದು, ಯಾಕೆ ಇಷ್ಟು ಕೆಟ್ಟು ಹೋದ ಇವನು? ನಾನು ಕೊಟ್ಟ ಸಂಸ್ಕಾರ, ನಾನು ಹೇಳ್ಕೊಟ್ಟ ಬುದ್ಧಿ ಎಲ್ಲಿ ಹೋಯಿತು ಗಿರಿಜಾ ಅಂತಾರೆ ನಂದನ್. ವಲ್ಲಭ ಸ್ವಾರ್ಥಿ ಅಲ್ಲ ರೀ, ನನ್ನ ಮಗ ಏನೇ ಮಾಡಿದರೂ ಇನ್ನೊಬ್ಬರು ಒಳ್ಳೆಯದಕ್ಕೆ ಮಾಡ್ತಾನೆ, ಮಗನ ಬಗ್ಗೆ ನಂಬಿಕೆ ಕಳ್ಕೊಬೇಡಿ ಅಂತಾರೆ ಗಿರಿಜಾ. ಇಷ್ಟೆಲ್ಲ ಆದಮೇಲೆ ಅವನು ವಹಿಸ್ಕೊಂಡು ಬರ್ತಿದ್ಯಲ್ಲ ಗಿರಿಜಾ, ನಿನ್ನ ಬುದ್ಧಿಗೆ ಏನು ಹೇಳಲಿ ನಾನು ಅಂತಾರೆ ನಂದನ್. ಏಯ್ ವಲ್ಲಭ, ಯಾಕೋ ಹೀಗೆ ಮಾಡ್ತಿದ್ಯಾ, ನಿಜವಾದ ಕಾರಣ ಹೇಳು ಅಂತಾನೆ ಕೇಶವ. ಈ ಅಪ್ಪ ಮಕ್ಕಳ ನಾಟಕ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ದೊಡ್ಡಪ್ಪ, ನಮ್ಮನೆ ಹುಡುಗಿನ ಓಡಿಸ್ಕೊಂಡು ಹೋಗಿ ಮದುವೆ ಆಗಿದ್ದು ಅಲ್ಲದೆ ಒಡವೆ ನನ್ನ ನುಂಗಿ ನೀರು ಕುಡ್ದಿದ್ದಾರೆ, ಇವರನ್ನು ಸುಮ್ಮನೆ ಬಿಡಬಾರ್ದು, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ನಾನೀಗಲೇ ಕೊಡ್ತೀನಿ ಅಂತ ಶ್ರೀಕಂಠ ಹೋಗುವಾಗ ಅಜ್ಜಿ ಅವನ ಕೆನ್ನೆಗೆ ಬಾರಿಸಿ, ಸುಮ್ಮನೆ ಇದ್ದರೆ ಸರಿ, ಈಗ ನೀವುಗಳೆಲ್ಲ ಹೀಗೆ ಕಿತ್ತಾಡಿ ನಮ್ಮನೆ ಮಾನ ಮರ್ಯಾದೆ ಬೀದಿಗೆ ತಂದು ನಿಲ್ಲಿಸು ಸಾಲದು ಅಂತ ಪೊಲೀಸ್ ಕೇಸ್ ಅಂತ ಹೋಗಿ ಪೇಪರು ಟಿವಿನಲ್ಲಿ ಬಂದು ಊರಿನ ಜನಗಳ ಬಾಯಲ್ಲಿ ಬೀಳೋ ಆಸೆನ, ಇನ್ನೊಂದು ಹೆಜ್ಜೆ ಇಟ್ಟರೆ ಸಿಗ್ದು ಹಾಕ್ತೀನಿ ನಿನ್ನ ಅಂತಾರೆ ಅಜ್ಜಿ. ಅಮ್ಮ ನೀನು ಮಧ್ಯೆ ಬರಬೇಡ, ನೀನು ಅವ್ರ ಜೊತೆ ಹೋಗಿ ಇರ್ಬೋದು, ನಿನ್ನ ಯಾರೂ ತಡೆಯೋದಿಲ್ಲ ಅಂತಾರೆ ಸೂರ್ಯಕಾಂತ್. ಹೌದಪ್ಪ, ನೀವು ಯಾರೂ ತಡೆಯಲ್ಲ, ಯಾಕಂದರೆ ನಿಮ್ಮ ಹೆತ್ತ ತಾಯಿ, ಒಡ ಹುಟ್ಟಿದ ತಂಗಿ ಎಲ್ಲದಕ್ಕಿಂತ ನಿಮಗೆ ದ್ವೇಷ ಪ್ರತೀಕಾರ ಇದೇ ಹೆಚ್ಚು. ಅದಕ್ಕೆ ನೋಡು ಮಗಳನ್ನು ಕೊಲ್ತೀನಿ ಅಂತ ಮೃಗದ ಥರ ಮಚ್ಚಿಟ್ಕೊಂಡು ನಿಂತಿದ್ಯಾ ಅಂತಾರೆ ಅಜ್ಜಿ. ಆಗ ಮಚ್ಚನ್ನು ಕೆಳಗೆ ಹಾಕ್ತಾರೆ ಸೂರ್ಯಕಾಂತ್. ಆಯ್ತಮ್ಮ, ಪೊಲೀಸ್ ಬೇಡ, ಕಂಪ್ಲೇಂಟ್ ಬೇಡ, ಯಾವುದು ಬೇಡ, ನಾನೆಲ್ಲ ಬಿಟ್ಬಿಡ್ತೀನಿ ಅಂತ ಸೂರ್ಯಕಾಂತ್ ಹೇಳ್ತಾರೆ. ಈಚೆ ಚಿನ್ನು ನಂದನ್ ಹತ್ರ ದಯವಿಟ್ಟು ಅವರನ್ನು ಮನೆ ತುಂಬಿಸ್ಕೊಳ್ಳಿ ಅಂತಾಳೆ. ಸರಿ ಅಂತಾರೆ ನಂದನ್. ನಂತರ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತಾರೆ. ಬಲಗಾಲಲ್ಲಿ ಸೇರುದ್ದು ಒಳಗೆ ಬಾ ಅಂತಾಳೆ ಮೀನಾ. ಅಮೂಲ್ಯ ಹಾಗೆ ಮಾಡ್ತಾಳೆ. ಇಬ್ಬರು ಮನೆ ಒಳಗೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.